ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತವು ಭೂತಾನ್ನಲ್ಲಿ ರಸ್ತೆಯನ್ನು ನಿರ್ಮಿಸುತ್ತಿದೆ. ಭಾರತವು ಭೂತಾನ್ನಲ್ಲಿ ತನ್ನ ನೆರೆಯ ಚೀನಾ ಗಡಿಯಲ್ಲಿ ರಸ್ತೆಯೊಂದನ್ನು ನಿರ್ಮಿಸಿದ್ದು, ಇದು ಕೇವಲ ಭೂತಾನ್ ಸ್ಥಳೀಯರಿಗೆ ಮಾತ್ರವಲ್ಲದೆ ಭವಿಷ್ಯದಲ್ಲಿ ಭಾರತೀಯ ಸೇನಾಪಡೆಗಳ ತ್ವರಿತ ಸಂಚಾರಕ್ಕೂ ನೆರವಾಗಲಿದೆ. ಈ ರಸ್ತೆಯು ಡೋಕ್ಲಾಮ್ ಬಳಿ ಭೂತಾನ್ನಲ್ಲಿ ನಿರ್ಮಾಣಗೊಂಡಿದ್ದು, ಇದು ಭಾರತೀಯ ಸೇನೆಯ LAC ಬಳಿ ತನ್ನ ಮೂಲಸೌಕರ್ಯವನ್ನು ಸುಧಾರಿಸುತ್ತಿರುವ ಭಾಗವಾಗಿದೆ. ಈ ರಸ್ತೆಯು ಹಳೆಯ ಡೋಕ್ಲಾಮ್ ಘರ್ಷಣೆಯ ಸ್ಥಳದಿಂದ ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವ ಹಾ ವ್ಯಾಲಿಯನ್ನು ಸಂಪರ್ಕಿಸುತ್ತದೆ. ಬಾರ್ಡರ್ ರೋಡ್ ಆರ್ಗನೈಸೇಷನ್ಸ್ ಬಿಆರ್ಒ ಸುಮಾರು ಇನ್ನೂರೈವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಈ ರಸ್ತೆಯನ್ನು ನಿರ್ಮಿಸಿದೆ ಹಾಗೂ ಹಾಗೂ ಭೂತಾನ್ನ ಪ್ರಧಾನಮಂತ್ರಿ ಟೋಬ್ಗೆ ಟೆರಿಂಗ್ ಈ ರಸ್ತೆಯನ್ನು ಉದ್ಘಾಟಿಸಿದರು. ಈ ರಸ್ತೆಯಿಂದ ಏನು ಉಪಯೋಗ? ಈ ರಸ್ತೆಯು ಭೂತಾನ್ ಸ್ಥಳೀಯರಿಗೆ ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಭದ್ರತಾ ಪಡೆಗಳ ಚಲನೆಗೆ ಸಹಾಯ ಮಾಡುತ್ತದೆ. ಈ ರಸ್ತೆಯು ಟಿಬೆಟ್ನ ಸ್ವಾಯತ್ತ ಪ್ರದೇಶದಲ್ಲಿರುವ ಚುಂಬಿ ಕಣಿವೆಗೆ ದಾರಿ ಮಾಡಿಕೊಡುತ್ತದೆ. ಅಲ್ಲಿ ಚೀನಾ ಸೈನಿಕರು ನಿಯೋಜನೆಗೊಂಡಿದ್ದಾರೆ. ಡೋಕ್ಲಾಮ್ ಸ್ಟ್ಯಾಂಡ್ ಆಫ್ ಎರಡ್ ಸಾವಿರದ ಹದಿನೇಳರಲ್ಲಿ ಚೀನಾ ಡೋಕ್ಲಾಮ್ನಲ್ಲಿ ರಸ್ತೆ ನಿರ್ಮಿಸಲು ಪ್ರಯತ್ನಿಸಿದಾಗ ಭಾರತೀಯ ಸೇನೆಯು ಆಪರೇಷನ್ ಜುನಿಪರ್ ಮೂಲಕ ಇದನ್ನು ತಡೆದಿತ್ತು. ಎಪ್ಪತ್ತೆರಡು ದಿನಗಳ ಬಳಿಕ ಚೀನಾ ಸೇನೆ ಅಲ್ಲಿಂದ ಹಿಂದೆ ಸರಿದಿತ್ತು. ಪ್ರಾಜೆಕ್ಟ್ ದಂತಕ್ ಈ ರಸ್ತೆಯು ಬಿಆರ್ಒನ ಪ್ರಾಜೆಕ್ಟ್ ದಂತಕ್ ಅಡಿಯಲ್ಲಿ ನಿರ್ಮಿಸಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಬಿಆರ್ಒ ಸಾವಿರದ ಒಂಬೈನೂರ ಅರವತ್ತರಿಂದ ಭೂತಾನ್ನಲ್ಲಿ ರಸ್ತೆಗಳನ್ನು ನಿರ್ಮಿಸುತ್ತಿದೆ. ಹೊಸ ರಸ್ತೆಯು ಐದು ಸೇತುವೆಗಳನ್ನು ಹೊಂದಿದ್ದು ಮತ್ತು ಎಲ್ಲಾ ಹವಾಮಾನ ಪರಿಸ್ಥಿತಿಗಳಲ್ಲಿ ಸಂಚಾರಕ್ಕೆ ಅನುಕೂಲಕರವಾಗಿದೆ. ಉಭಯ ರಾಷ್ಟ್ರಗಳ ಸಂಬಂಧ ಚೀನಾದ ಸವಾಲುಗಳಿಂದಾಗಿ ಭಾರತವು ಭೂತಾನ್ ಜೊತೆಗಿನ ತನ್ನ ಸಂಬಂಧವನ್ನು ಬಲಪಡಿಸುತ್ತಿದೆ. ಇದು ಈ ಪ್ರದೇಶದಲ್ಲಿ ಭಾರತದ ಪಾಲುದಾರಿಕೆಗೆ ಬಹಳ ಮುಖ್ಯವಾಗಿದೆ. ಭಾರತೀಯ ಸೇನೆಯ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಇತ್ತೀಚೆಗೆ ಭೂತಾನ್ನಲ್ಲಿ ಭೇಟಿ ನೀಡಿದಾಗ ಅವರಿಗೆ ಹಾ ವ್ಯಾಲಿಯ ರಸ್ತೆ ಕುರಿತು ವಿವರಣೆ ನೀಡಲಾಯಿತು. ಬ್ರೋ ಮಹಾನಿರ್ದೇಶಕ ಲೆಫ್ಟಿನೆಂಟ್ ಜನರಲ್ ರಘು ಶ್ರೀನಿವಾಸನ್ ಕೂಡ ಈ ಯೋಜನೆಯನ್ನು ಪರಿಶೀಲಿಸಲು ಭೂತಾನ್ಗೆ ಭೇಟಿ ನೀಡಿದ್ದರು ಮತ್ತು ಭೂತಾನ್ ರಾಜ ಜಿಗ್ಮೆ ಖೇಸರ್ ನಾಮ್ಗ್ಯಲ್ ವಾಂಗ್ಚುಕ್ ಮತ್ತು ಪ್ರಧಾನಮಂತ್ರಿ ಟೋಬ್ಗೆ ಅವರನ್ನು ಭೇಟಿಯಾಗಿ ಭೂತಾನ್ನ ಅಭಿವೃದ್ಧಿಯಲ್ಲಿ ಬಿಆರ್ಒನ ಪಾತ್ರವನ್ನು ಶ್ಲಾಘಿಸಿದರು. ಸುಮಾರು ಇನ್ನೂರೈವತ್ನಾಲ್ಕು ಕೋಟಿ ವೆಚ್ಚದ ಈ ಸುಧಾರಿತ ಕಾನ್ಫ್ಲುಯೆನ್ಸ್ನಿಂದ ಹಾ ವ್ಯಾಲಿ ರಸ್ತೆಯು ಸಾರಿಗೆ, ಪ್ರವಾಸೋದ್ಯಮ ಮತ್ತು ಲಾಜಿಸ್ಟಿಕ್ಸ್ ಅನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.